ಅಂಕೋಲಾ ತಾಲೂಕಿನಾದ್ಯಂತ ಹಲವೆಡೆ ಶ್ರೀ ಹನುಮ ಜಯಂತಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಮಹಾಗಣಪತಿ ಆಟೋ ಸ್ಟ್ಯಾಂಡ್ ಮಾಲಕ ಹಾಗೂ ಚಾಲಕರ ಸಂಘ ಶ್ರೀ ದೇವರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಪಾನಕ ಪ್ರಸಾದ ವಿತರಿಸಿತು.
ಅಂಕೋಲಾ ಪಟ್ಟಣದ ಬಸ್ ನಿಲ್ದಾಣದ ಎದುರಿನ ಶ್ರೀ ಮಹಾಗಣಪತಿ ಆಟೋ ರಿಕ್ಷಾ ಚಾಲಕ ಮತ್ತು ಮಾಲಕರ ಸಂಘದ ವತಿಯಿಂದ ವರ್ಷಂಪ್ರತಿಯಂತೆ ಪವನಪುತ್ರ ಹನುಮನ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿ ವೀರಾಂಜನೇಯನ ಸ್ತುತಿ ಮಾಡಲಾಯಿತು. ಶ್ರೀದೇವರ ವಿಶೇಷ ಪೂಜೆಯನ್ನ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿಸಿ ನಂತರ ಭಕ್ತರಿಗೆ ಪಾನಕ ಮತ್ತು ಕಡಲೆ ಪ್ರಸಾದವನ್ನು ವಿತರಿಸಲಾಯಿತು. ಮಹಾಗಣಪತಿ ಆಟೋ ರಿಕ್ಷಾ ಚಾಲಕ ಮತ್ತು ಮಾಲಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಕುಟುಂಬ ವರ್ಗದವರು ಸಹಕರಿಸಿದರು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಸರಿಸುಮಾರು ಐನೂರಕ್ಕೂ ಹೆಚ್ಚು ಭಕ್ತರು ಆಗಮಿಸಿ ಶ್ರೀದೇವರ ಪಾನಕ ಮತ್ತು ವಿಶೇಷ ಪ್ರಸಾದವನ್ನು ಸ್ವೀಕರಿಸಿದರು. ತಾಲೂಕಿನ ಪುರಾತನ ಪ್ರಸಿದ್ಧ ಕೋಟೆ ಮಾರುತಿ ದೇವಾಲಯದಲ್ಲಿಯೂ ಹನುಮಾನ ಜಯಂತಿ ಉತ್ಸವ ಸಮಿತಿ ವತಿಯಿಂದ ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಶ್ರೀದೇವರ ಅಲಂಕಾರ ಗಮನ ಸೆಳೆಯಿತು. ಸಾವಿರಾರು ಭಕ್ತರು ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸಿದರು. ಕೈಗಾರಾಜು, ಹೂವಾ ಕಂಡೇಕರ್, ಭಾಸ್ಕರ್ ನಾರ್ವೇಕರ್, ಮಯೂರ್ ನಾಯಕ್, ಕೃಷ್ಣಕುಮಾರ್ ಮಹಾಲೆ, ನಾಗೇಂದ್ರ ನಾಯ್ಕ್, ನಾಗೇಶ್ ನಾಯ್ಕ್, ಉಮೇಶ್ ನಾಯ್ಕ್ ಮತ್ತಿತರ ಪ್ರಮುಖರು ಇದ್ದರು. ತಾಲೂಕಿನ ಬೆಳಂಬರದಲ್ಲಿ ಹನುಮಾನ ಜಯಂತಿ ಪ್ರಯುಕ್ತ ಕೊಂಕಣ ಕಾರ್ವಿ ಸಮಾಜದ ವತಿಯಿಂದ ಮಾರುತಿ ದೇವಾಲಯದ ಜಾತ್ರೆ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಹನುಮಟ್ಟದ ಹನುಮಾನ ದೇವಸ್ಥಾನ, ಅಲಗೇರಿ ಕುಂಬಾರಕೇರಿ ಕಟ್ಟೆ ಮಾರುತಿ ದೇವಸ್ಥಾನ, ಶಿರಕುಳಿ ಮಾರುತಿ ದೇವಸ್ಥಾನ, ಸಿಂಗನಮಕ್ಕಿ ಮತ್ತೆ ಸೇರಿದಂತೆ ಪಟ್ಟಣ ಹಾಗೂ ಗ್ರಾಮಾಂತರ ಭಾಗಗಳ ಹತ್ತಾರು ಮಾರುತಿ ದೇವಸ್ಥಾನ ಮತ್ತಿತರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಮತ್ತಿತರ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನೆರವೇರಿದವು. ದೊಡ್ಡ ದೇವರೆಂದೇ ಖ್ಯಾತವಾದ ಶ್ರೀ ವೆಂಕಟರಮಣ ದೇವರ ತೇರು ಮಹೋತ್ಸವ ಆರಂಭವಾಗಿದ್ದು, ಮೊದಲ ದಿನ ಸಣ್ಣ ತೇರು ಉತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿದೆ. ಅದಾದ ಬಳಿಕ ಎರಡನೇ ದಿನ ಅಂದರೆ ಹನುಮಾನ ಜಯಂತಿ ಎಂದೇ ದೊಡ್ಡ ತೇರು ಎಂದು ಕರೆಸಿಕೊಳ್ಳುವ ಬ್ರಹ್ಮರಥೋತ್ಸವವು ನಡೆಯುವುದು. ತಾಲೂಕಿನ ಹಬ್ಬದ ಕಳೆ ಹೆಚ್ಚುವಂತಾಗಿದೆ. Canara plus news, Ankola.